ಎಲೆಕ್ಷನ್ ಹತ್ರ ಬರ್ತಾ ಇದ್ದಂತೆ ಈ ಚುನಾವಣಾ ಬಾಂಡ್ ಅಥವಾ Electrol Bond ಸದ್ದು ಮಾಡ್ತಾ ಇದೆ. ಯಾವ ಯಾವ ಪಕ್ಷಗಳಿಗೆ ಯಾರ್ಯಾರು ದೇಣಿಗೆಯನ್ನ ನೀಡಿದ್ದಾರೆ, ಯಾವ ಪಕ್ಷಗಳಿಗೆ ಜಾಸ್ತಿಯಾಗಿ ದೇಣಿಗೆ ನೀಡಿದ್ದಾರೆ, ಹಾಗೆ ಯಾವ ಪಕ್ಷಗಳಿಗೆ ಯಾರ ಕಡೆಯಿಂದ ಹೆಚ್ಚಾಗಿ ದೇಣಿಗೆ ಬಂದಿದೆ ಅನ್ನೋದರ ಕುರಿತು ಬಹಳ ಚರ್ಚೆಗಳು ನಡೀತಾ ಇದೆ. ಇದರ ನಡುವೆ ಇದೀಗ BJPಗೆ ಪಾಕ್ ಕಂಪನಿ ದೇಣಿಗೆ ನೀಡಿದೆ ಅನ್ನುವಂತಹ ಒಂದು ಅಂಶ ಹೊರಬಂದಿತ್ತು. ಇದು ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿತ್ತು. ಅನೇಕ ಜನರು ಇದರ ಕುರಿತು ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ BJPಗೆ ಪಾಕ್ ಕಂಪನಿ ದೇಣಿಗೆ ನೀಡಿರೋದು ಎಷ್ಟು ನಿಜ? ಇದರ ಕುರಿತು ಫ್ಯಾಕ್ಟ್ ಚೆಕ್ ಮಾಡಿದಾಗ ತಿಳಿದಂತಹ ಅಂಶ ಏನು ಅನ್ನೋದನ್ನ ನೋಡೋದಾದ್ರೆ, Pakistan ಮೂಲದ ಹಬ್ ಪವರ್ ಕಂಪನಿಯು ಪುಲ್ವಾಮಾ ದಾಳಿಯ ಬಳಿಕ BJPಗೆ ತೊಂಬತ್ತೈದು ಲಕ್ಷ ರೂಪಾಯಿ ದೇಣಿಗೆ ನೀಡಿದೆ ಎಂಬ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಸಮಾಜವಾದಿ ಪಾರ್ಟಿ ಕೂಡ ಟ್ವೀಟ್ ಮಾಡಿ BJP ವಿರುದ್ಧ ಕೆಂಡ ಕಾರಿತ್ತು. ಆದರೆ Pakistan ದ the Hub Power Company Limited H U B C O ಸ್ಪಷ್ಟನೆಯನ್ನ ನೀಡಿ, ಭಾರತದಲ್ಲಿ ತಮ್ಮ ಯಾವುದೇ ಕಂಪನಿ ಇಲ್ಲ ಅಥವಾ ಯಾವುದೇ ಭಾರತೀಯ ಕಂಪನಿಯ ಜೊತೆಗೆ ಸಂಬಂಧವನ್ನ ಹೊಂದಿಲ್ಲ. H U B C O ದೇಣಿಗೆ ನೀಡಿದ ಮಾಹಿತಿಗೂ ತಮ್ಮ ಕಂಪನಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದೆ. ಆಡಳಿತ ಪಕ್ಷಕ್ಕೆ ಕಂಪನಿಗಳ ದೇಣಿಗೆಗೂ ಮತ್ತು ಇಡಿ ದಾಳಿಗಳಿಗೂ ಯಾವುದೇ ಸಂಬಂಧ ಇಲ್ಲ ಅಂತ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಕಂಪನಿಗಳು ಹಣ ಕೊಟ್ಟ ಮೇಲೂ ತನಿಖಾ ಸಂಸ್ಥೆಗಳು ಅಂತ ಕಂಪನಿಗಳ ವಿರುದ್ಧ ತನಿಖೆಯನ್ನು ಕೈಗೊಂಡಿರಬಹುದಲ್ವಾ? ಹಾಗಾಗಿ ಇಡಿ ತನಿಖೆ ಕೈಗೊಂಡ ಬಳಿಕ ಅಂತ ಕಂಪನಿಗಳು BJPಗೆ ದೇಣಿಗೆ ನೀಡಿವೆ ಎಂಬುದು ಕೇವಲ ಊಹೆ. ಕಂಪನಿಗಳು ಪ್ರಾದೇಶಿಕ ಪಕ್ಷಗಳಿಗೂ ದೇಣಿಗೆ ನೀಡಿರುವಂತಹ ಸಾಧ್ಯತೆಯೂ ಇದೆ ಅಲ್ವೇ ಅಂತ ಕೇಳಿದಾಗ ನಿರ್ಮಲಾ ಸೀತಾರಾಮನ್ ಅವರು ಇದಕ್ಕೆ ಉತ್ತರಿಸಿದ್ದು, ರಾಜಕೀಯ ಪಕ್ಷಗಳಿಗೆ ನಿಧಿ ಒದಗಿಸುವ ಚುನಾವಣಾ ಬಾಂಡ್ ವ್ಯವಸ್ಥೆಯನ್ನ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳಿರೋದು ನಿಧಿ ಸಂಗ್ರಹಕ್ಕೆ ಸಂಬಂಧಿಸಿರುವಂತಹ ಸುಧಾರಣೆಯೇ ಆಗಿದೆ. ಆದರೆ ಅದೇ ಜಾಗದಲ್ಲಿ ಮತ್ತೊಂದು ಹೆಚ್ಚು ಪಾರದರ್ಶಕವಾದ ವ್ಯವಸ್ಥೆಯನ್ನು ರೂಪಿಸಲಾಗ್ತದೆ ಅಂತ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಹೇಳಿದ್ದಾರೆ. ಜೊತೆಗೆ ಚುನಾವಣಾ ಬಾಂಡ್ಗಳ ಮೂಲಕ ರಾಜಕೀಯ ಪಕ್ಷಗಳಿಗೆ ತಲುಪುವಂತಹ ಹಣವು ವೈಟ್ ಮನಿ ಆಗಿರ್ತದೆ ಅಂತ ಹೇಳಿದ್ದಾರೆ.